ಯಾವುದು ನಮಗೆ ಸುಲಭವಾಗಿ ಸಿಗುವುದೋ ಅದರ ಬೆಲೆ ನಮಗೆ ತಿಳಿಯೋದಿಲ್ಲ. ಯಾವುದಕ್ಕಾಗಿ ಹೆಚ್ಚು ಶ್ರಮ ಪಡುವೆವೋ ಕೆಲವೊಮ್ಮೆ ನಮಗೆ ಅದು ಸಿಗೋದಿಲ್ಲ. ಅದಕ್ಕಾಗಿ ಹೇಳುವುದು, ಸಿಕ್ಕಿರುವುದನ್ನು ಉಳಿಸಿಕೊಳ್ಳಿ, ಸಿಗದೇ ಇರುವುದರ ಆಸೆ ಬಿಟ್ಟು ಬಿಡಿ. ಯಾರಿಗೂ ಕೂಡ ನಿಮ್ಮ ಅಮೂಲ್ಯವಾದ ಸಮಯವನ್ನು ಅವಶ್ಯಕತೆಗೂ ಮೀರಿ ಮೀಸಲಿಡಬೇಡಿ. ಕಾರಣ ಅವರ ಪಾಲಿಗೆ ನೀವು ಆತ್ಮೀಯರಾಗಿ ಕಾಣುವುದಿಲ್ಲ, ಬದಲಾಗಿ ಕೆಲಸಕ್ಕೆ ಬಾರದ ವ್ಯಕ್ತಿಯಾಗಿ ಕಾಣುವಿರಿ. ನಿಮ್ಮನ್ನು ಪ್ರೀತಿಸುವವರನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಿ. ಕಾರಣ ನಮ್ಮ ಅಂಗೈಯಲ್ಲಿ ಕೈ ಬೆರಳುಗಳು ಹೇಗೆ ವ್ಯತ್ಯಾಸವಿರುವುದೋ ಹಾಗೆಯೇ ಪ್ರತಿಯೊಬ್ಬರು ತೋರಿಸುವ ಪ್ರೀತಿಯಲ್ಲಿಯೂ ವ್ಯತ್ಯಾಸವಿರುವುದು. ನಮ್ಮನ್ನು ಪ್ರೀತಿಸುವವರನ್ನು ನಾವು ಗೌರವಿಸಬೇಕು. ನಮ್ಮ ಪ್ರೀತಿಯನ್ನು ಕಡೆಗಾಣಿಸುವವರನ್ನು ತೊರೆದು ಮುಂದೆ ಸಾಗಬೇಕು. ನಮ್ಮನ್ನು ಪ್ರೀತಿಸುವವರು ನಮ್ಮೆಲ್ಲ ಹಿಂಸೆಯ ಸಹಿಸುವರೆಂದು ಹೆಚ್ಚು ನೋವು ಕೊಡಲು ಹೋಗಬಾರದು. ಕಾರಣ ಮನಸ್ಸಿನಿಂದ ನಿಮ್ಮನ್ನು ಒಮ್ಮೆ ತೆಗೆದು ಹಾಕಿದರೆ ಮತ್ತೆಂದೂ ಅವರ ಪ್ರೀತಿ ನಿಮಗೆ ಸಿಗದು. ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.